ಎನ್ನ ಆತ್ಮೀಯ ತುಳು ಬಂಧುಲೆಗ್ ನಮಸ್ಕಾರ. ಯಾನ್ ಪುರುಷೋತ್ತಮ ಬಲ್ಯಾಯೆ, ಒಂದು ಎನ್ನ ತುಳು ಬದ್ಕ್ ಯೂಟ್ಯೂಬ್ ಚಾನೆಲ್. ಯಾನ್ ಇನಿ ಚರ್ಚೆ ಮಲ್ಪುನ ವಿಷಯ ತುಳು, ತುಳು ಭಾಷೆ ಬೊಕ್ಕ ತುಳುನಾಡು, ತುಳುನಾಡ ಘಟ್ಟ, ತುಳುನಾಡ್ದ ಸೃಷ್ಟಿ ಬೊಕ್ಕ ತುಳು ಸಂಸ್ಕೃತಿದ ಮಿತ್ತ್ ನನಲಾತ್ ವಿಷಯಲೆನ್ ನಮ್ಮ ಇನಿ ಕೇಣ್ಗ. ದೈವಾರಾಧನೆ ತುಳುನಾಡ್ದ ಆದಿಮೂಲ ಸಂಸ್ಕೃತಿ. ದೈವಲೆನ ಆರಾಧನೆಗ್ ಬೋಡಾದ ಭಾಷೆ, ಸಂವಹನದ ಭಾಷೆ, ಮದಿಪು, ನುಡಿ ಇಂಚಿತ್ತಿನವು ಬಾರಿ ಪಿರಾಕ್ಡೆ ಸುರುವಾತುಂಡು. ಈ ತುಳು ಸಂಸ್ಕೃತಿ ತುಳು ಜನಸಾಮಾನ್ಯರೇ ಸಂಸ್ಕೃತಿ. ದೈವಲು ತುಳುನಾಡು ನಿಲೆಯಾದ ನಂಬೊಲಿಕೆದ ಸತ್ಯಲಾದ ಜನಕುಲೆನ ಆರಾಧನೆಗ್ ಬತ್ತುಂಡು. ಬೊಕ್ಕ ಅವು ನಮ್ಮನ ಆದಿಮ ಸಂಸ್ಕೃತಿ. ಮಾತೃಮೂಲೀಯ ಆರಾಧನೆ ನಮ್ಮ ತುಳುನಾಡು ಪಿರಾಕುಡ್ದೇ ತೂಪ. ಈ ಸಂಸ್ಕೃತಿದ ನೆಲೆಗಟ್ಟು ತುಳುನಾಡನು ಸೃಷ್ಟಿ ಮಲ್ತಂಡು. ಈ ತುಳುನಾಡು ಭೌಗೋಳಿಕವಾದ ಏತೋ ಮಿಲಿಯನ್ ವರ್ಷೋರ್ದೇ ಉಂಡು. ಮೂಲು ಸೃಷ್ಟಿ ಮಲ್ಪುನ ಪನ್ಪಿನವು ಪರಿಕಲ್ಪನೆ ಸುಳ್ಳು. ಮೂಲು ಏನಾಂಡಲ ಸೃಷ್ಟಿಯಾದಿತ್ತಂಡ ಅವು ಪ್ರಾಚೀನ ಸ್ಥಳೀಯವಾಯಿನ ತುಳುವ ಸಂಸ್ಕೃತಿ. ಈ ಪ್ರಕೃತಿಯೊಟ್ಟುಗಿತ್ತಿನ ಅನ್ಯೋನ್ಯತೆ, ನೆಲ, ನೀರು, ಸುದೆ, ಬರ್ಸ, ಕಾಡು ಇಂಚ ಪ್ರಕೃತಿಯೊಟ್ಟುಗು ನಮ್ಮ ದೈವಲು ಗುರುತಿಸಿನವು ಭಾರಿ ವಿಶೇಷವಾದುಂಡು. ಮೂಲು ತುಳು ರಾಜ್ಯ ಬೊಕ ತುಳು ರಾಜ್ಯ ಘಟ್ಟೋ ಪನ್ಪಿನ ರಡ್ಡ್ ಪ್ರದೇಶಲುಲ್ಲ. ಪಶ್ಚಿಮ ಘಟ್ಟೋ ತುಳುನಾಡುಗು ಸಂಬಂಧಿಸಿದ ಚಾರ್ಮಾಡಿ, ಚೀರಾಡಿ, ಬಿಸಲೆ, ಓಟುಂಗಲ ಇಂಚ ಬೇತೆ ಬೇತೆ ಘಟ್ಟೊಲೆನ ಪುದಾರ್ ದೈವಲೆನ ಪಾಡ್ದನೊಡು ಬರ್ಪುಂಡು. ಈ ಘಟ್ಟು ಪ್ರದೇಶನು ತುಳು ರಾಜ್ಯ ಘಟ್ಟೋ ಪಂದ್ ಲೆಪ್ಪುವೆರು. ಘಟ್ಟೋಡ್ದು ದೈವಲು ಬೆರ್ಮೆರೆ ಅಪ್ಪಣೆ ಗೆತೊಂದು ತುಳುನಾಡುಗ್ ಬತ್ತದ ನಿಲೆಯಾತ. ಇಂಚ ಬತ್ತಿನ ದೈವಲು ದುಂಬು ಓಲಿತ್ತ. ಘಟ್ಟ ಪನ್ಪಿನ ಪ್ರದೇಶಡು ಅಕ್ಲನೇ ಆಯಿನ ಸಂಸ್ಕೃತಿ ಇತ್ತಂಡ. ಒಂದು ಪೂರ ಕೆಲವಾತ್ ಪ್ರಶ್ನೆಲು. ಪುರಾಣಡು ಬತ್ತಿನ ಕೈಲಾಸೊಡ್ದು ದೈವಲು ತುಳುನಾಡುಗ್ ಬತ್ತಿನ ಕತೆಗಳುಲ್ಲ. ಅಂಡ ಘಟ್ಟ ಪಂಡ ತುಳು ರಾಜ್ಯ ಘಟ್ಟ ಪಂದ್ ಪಾಡ್ದನೊಲು ಪನ್ಪ. ಅಂಚ ಈ ಪಶ್ಚಿಮ ಘಟ್ಟದ ಶ್ರೇಣಿಡ್ ಘಟ್ಟದ ಮಿತ್ ದೈವಲೆನ ನೆಲೆ ಇತ್ತಂಡು ಬೊಕ್ಕ ಅಕುಲು ತುಳುನಾಡು ಪನ್ಪಿನ ಬೆರ್ಮೆರೆ ಪುಣ್ಯಭೂಮಿಡ್ ನಿಲೆಯಾವರೆ ಬೋಡಾದ್ ಬತ್ತನಾ ಪನ್ಪಿನ ಸಂಶಯ ಬರ್ಪುಂಡು. ಪಂಜುರ್ಲಿ ಪಾಡ್ದನೊಡು ಬತ್ತಿಲೆಕ್ಕ ತುಳು ರಾಜ್ಯನು ಘಟ್ಟೋದ ಮಿತ್ತಿರ್ದು ತೂನಾಗ ಹರಿವಾಣದಾತು ಉರುಂಟು ಬೊಕ್ಕ ಪಣವುದಾತು ಪೊರ್ಲು ತೋಜುಂಡು.
ಈ ದೈವದ ನುಡಿನ ವಿಶ್ಲೇಷಣೆ ಮಲ್ಪುನಾಗ ಭೌಗೋಳಿಕವಾದ ತುಳುನಾಡು ಪೊರ್ಲುಂಡು ಬೊಕ ಸಂಪತ್ತುದ ದೃಷ್ಟಿಡ್ ಬೋಡ್ನಾತ್ ಪಣ ಉಂಡು ಪನ್ಪಿನ ಅರ್ಥ ಕೊರ್ಪುಂಡು. ಆ ಹರಿವಣ ಲೆಕ್ಕ ತಿನ ಭೂಮಿಡ್ ಅಧಿಕಾರ ಬುಳೆ ಮಲ್ಪೊಡು. ಅಂಚಾದ್ ಗಟ್ಟು ಜತೊಂದು ಬನ್ನಗ ದೈವಲು ಅಧಿಕಾರ ಬಿದೆನು ಕನತೆರ್ಗೆ. ಭಾರಿ ಬರ್ಸದ ಪ್ರದೇಶ ಕಾರ್ ಮುಂಗಾರ್ ಪನ್ಪೆರೈಕ್ ಆಂಡ ಅಲ್ಪ ಬಿತ್ತುನ ಬಿದೆ ಅಧಿಕಾರ ಬಿದೆ. ಕರ್ಂಗೋಲು ಪಾಡ್ದನೊಡು ಅಧಿಕಾರ ಬಿದೆ ಕಣಪುನ ಆ ಮಾಹಿತಿ ನಮಕ್ ತಿಕ್ಕೊಂಡು ಅಲ್ಪ ಬೇತನೆ ಆಶಯ ಉಂಡು. ತುಳುರಾಜ್ಯ ಘಟ್ಟ ಪನ್ಪಿನವು ಸಹ್ಯಾದ್ರಿ ಘಟ್ಟದ ಕವಲು. ಪಶ್ಚಿಮ ಘಟ್ಟೋ ಕೇರಳ, ಮಹಾರಾಷ್ಟ್ರ ಬೊಕ ತಮಿಳುನಾಡು ಮುಟ್ಟ ವ್ಯಾಪಿಸುದುಂಡು. ಅಂಚಾದ್ ತುಳು ರಾಜ್ಯದ ಘಟ್ಟ ಬೊಕ ತುಳುನಾಡು ಕೋಡೆ ಇನಿತ ಅತ್. ಭಾರಿ ಮಲ್ಲ ಗೊಂಡಾವನ ಪನ್ಪಿನ ಪ್ರಪಂಚದ ಭೂಭಾಗೊಡು ಈ ಭೂಭಾಗ ಸೇರ್ದಿತ್ತಂಡು. ಪಶ್ಚಿಮ ಘಟ್ಟೋ ಪ್ರಪಂಚೊಡೆ ಲಕ್ಷೋಪಲಕ್ಷ ಜೀವ ವೈವಿಧ್ಯತೆ ಇಪ್ಪುನ ಒಂಜಿ ಪ್ರದೇಶ ಪಂದ್ ಯುನೆಸ್ಕೋ ಘೋಷಣೆ ಮಲ್ತಂಡು. ಈ ಜೀವ ವೈವಿಧ್ಯತೆನ ದ ತೊಟ್ಟಿಲು ಪನ್ಪಿನ ಘಟ್ಟೊಡು ಸಸ್ಯ ವೈವಿಧ್ಯ, ಪ್ರಾಣಿ ವೈವಿಧ್ಯ, ಜೀವ ವೈವಿಧ್ಯ ಉಂದೆನು ಫೌನಾ ಬೊಕ ಫ್ಲೋರಾ ಪಂಡದಲ್ಲ ಪನ್ಪೇರು. ಒಂದು ಸೃಷ್ಟಿ ಆವಡಾಂಡ ಲಕ್ಷೋಪಲಕ್ಷ ಮಿಲಿಯಗಟ್ಲೆ ವರ್ಷ ಬೋಡಾಪುಂಡು. ಅಂಚಾದ್ ಜೀವ ವೈವಿಧ್ಯತದ ತೊಟ್ಟಿಲಾಯಿನ ಘಟ್ಟ ಬೊಕ ಜೀವ ವೈವಿಧ್ಯತದ ಮಟ್ಟೆಲಾಯಿನ ತುಳುನಾಡು ಮಿಲಿಯಾಂತರ ವರ್ಷೊಡ್ದೆ ಸೃಷ್ಟಿಯಾದುಂಡು. ಈ ಭೂಮಿ ಕಡ್ಡಾಯವಾದ ಓವೇ ಹೊಸ ಸೃಷ್ಟಿದ ಲಕ್ಷಣ ತೋಜಾವುಜಿ. ಪುರಾಣದ ಕಥೆಟ್ ವಿಷ್ಣು ದೇವೇರು ಆಜನೆ ಅವತಾರವಾಯಿನ ಪರಶುರಾಮ ದೇವೇರು ಸಹ್ಯಾದ್ರಿ ಘಟ್ಟೊಡ್ದು ಕುಡರೆ ದಕ್ಕದು ತುಳುನಾಡು ಸೃಷ್ಟಿಯಾಂಡು ಪನ್ಪಿನವು ಕೇವಲ ಪುರಾಣಗೂ ಸೀಮಿತವಾದುಂಡು. ಉಂದೆನು 17ನೇ ಶತಮಾನದ ಕೇರಳೋತ್ಪತ್ತಿ ಗ್ರಂಥ ಪನ್ಪುಂಡು. ಅಂಡ ಈ ಪುರಾಣದ ಕಲ್ಪನೆ ಸಾಧು ಅತ್. ಮಿಲಿಯಗಟ್ಟಲೆ ವರ್ಷೊಡ್ದೆ ಜೀವ ವೈವಿಧ್ಯತೆಯನ್ನು ಸೃಷ್ಟಿ ಮಲ್ತದು ಯುನೆಸ್ಕೋದ ಜೀವ ವೈವಿಧ್ಯತೆದ ಹಾಟ್ ಸ್ಪಾಟ್ ಪಂದ್ ಲೆತ್ತಿದಿನ ಈ ಪ್ರದೇಶ ಪುರಾಣ ಕಾಲೋಡು ಸೃಷ್ಟಿ ಆತ್ಂಡು ಪನ್ಪಿನವು ಸರಿಯತ್. ತುಳುನಾಡು ಸೃಷ್ಟಿದ ಪುರಾಣ ಕಥೆತ ಜೋಡಣೆ ಕೇನಿಯರೆ ರಮ್ಯತೆ ಉಂಡು. ಅಂಡ ಐತ ಸತ್ಯಾಸತ್ಯತೆ ಪರೀಕ್ಷಿಸುನ ಅವಶ್ಯಕತೆನೇ ಇಜ್ಜಿ. ದಾಯಪಂಡ ಪಶ್ಚಿಮ ಘಟ್ಟೋ ಸೃಷ್ಟಿಯಾವಡಾಂಡ ಮಿಲಿಯ ಮಿಲಿಯ ವರ್ಷ ಕಡಲು ಭೂಭಾಗನು ಒತ್ತೊಡಾಪುಂಡು. ಒವ್ವೇ ಪರ್ವತೊಲು ಆವಡಾಂಡ ಕಡಲು ಭೂಭಾಗನು ಮಿಲಿಯ ಮಿಲಿಯ ವರ್ಷ ಒತ್ತುದು. ಒಂದೇ ವಿದ್ಯಮಾನ ನಮ್ಮ ಹಿಮಾಲಯ ಪರ್ವತ ಶ್ರೇಣಿಡ್ಲ ತೂಪ. ಕಡಲು ಭೂಭಾಗನು ಒತ್ತುದು ಒತ್ತುದು ಹಿಮಾಲಯ ಆಂಡ್ ಪನ್ಪಿನೈಕ್ ಹಿಮಾಲಯ ಪರ್ವತ ಶ್ರೇಣಿಡ್ ಕಡಲ್ದ ಜೀವಿಲನ ಪಳಿಯುಳಿಕೆ ತಿಗುದುಂಡು. ಅಂಚಾದ್ ಕಡಲು ದುಂಬು ಬತ್ತಿನ ತಾಂದೆ ಪಿರ ಪೋಪಿನ ಪ್ರಶ್ನೆ ಇಜ್ಜಿ. ಅಂಚಾದ ತುಳು ರಾಜ್ಯದ ಗಟ್ಟೋ ತುಳುನಾಡ್ದ ಭೌಗೋಳಿಕ ವಲಯಡು ಬರ್ಪುಂಡು.
ತುಳುನಾಡದ ಸೃಷ್ಟಿ ಪನ್ಪಿನ ಪರಿಕಲ್ಪನೆ ಬೆರ್ಮೆರ್ ಈ ಪ್ರದೇಶಡು ಪ್ರಾಕೃತಿಕವಾಯಿನ ಒಂಜಿ ಸಂಸ್ಕೃತಿನ ಉಂಡು ಮಲ್ತೇರು ಪನ್ಪುಂಡು. ಯಾನ್ ದುಂಬುದ ವಿಡಿಯೋಡು ಪಂಡಿಲೆಕ್ಕ ತುಳುನಾಡು ಬೊಕ್ಕ ಘಟ್ಟ ಸೇರ್ದುಪ್ಪುನ ಬಾರೀ ಮಲ್ಲ ಕಾಡ್ದ ಪ್ರದೇಶ. ಕಾಡನ್ನು ಕರ್ತದು ಈ ತುಳುನಾಡು ಪನ್ಪಿನ ಒಂಜಿ ಸಂಸ್ಕೃತಿ ಸೃಷ್ಟಿಯಾಂಡ್. ಈ ಇಡೀ ಕಾಡ್ದ ಅಧಿಪತಿ ಬೆರ್ಮೆರ್, ಆರೆ ಕಾನದೇವೆರು ಪಂಡ ಕಾಡ್ದ ದೇವೆರು. ಕಾಡು ಬೊಕ್ಕ ಕಾಡು ಕರ್ತದು ಆಯಿನ ಭೂಮಿ ಬೆರ್ಮೆರ್ನ. ಪ್ರಾಕೃತಿಕವಾದ ಈ ನೆಲ, ನೀರು, ಕೆದು, ಕಂಡ, ಸಸ್ಯ ಸಂಪತ್ತು, ಮುರ್ಗೋಲು ಒಂದು ಪೂರ ಬೆರ್ಮೆರ್ನವೇ. ಭೂಮಿ ದಾನ ಕೊರ್ನಾಗ ಬೆರ್ಮೆರ್ ಅನುಮತಿ ಕಡ್ಡಾಯವಾದ ಬೋಡು. ಈ ವಿಷಯನು ನಮ್ಮ ತುಳುನಾಡು ತಿಕ್ಕದಿನ ಸುಮಾರಾತು ಶಾಸನಲೆಟ್ಟು ತೂಪ. ಕಂಡ, ಬುಳೆ, ಸೆಲೆ, ಕಂಬುಳ, ನಟ್ಟಿ ನಟ್ಪುನು, ಪೂಕರ ನಾಟುನು ಇಂಚಿತ್ತನ ಪೂರಾ ಸಂದರ್ಭಡು ಆರಾಧನಾ ರೀತಿಡ್ ಬೆರ್ಮೆರನು ಆರಾಧನೆ ಮಲ್ಪುನೈನ್ ನಮ್ಮ ತೂಪ. ಒಂದು ಪ್ರತಿಯೊಂಜೇಟ್ಲ ಬೆರ್ಮೆರ ಆರಾಧನೆ ಪ್ರಾಕೃತಿಕವಾದ ನಮ್ಮ ಮಲ್ಪುವ. ಕೋಟಿ ಚೆನ್ನಯರೆ ಪಾದ್ದನುಡು ಬೆರ್ಮೆರ್ ಸಂದಿಡ್ ಈ ತುಳುನಾಡು ಎಂಚ ಸೃಷ್ಟಿ ಆಂಡ್ ಪನ್ಪಿನ ಮಾಹಿತಿ ಉಂಡು. ತುಳುನಾಡ ಆದಿಮೂಲ ದೈವ ಬೆರ್ಮೆರ್ ಈ ತುಳುನಾಡು ಪನ್ಪಿನ ಘಟ್ಟದ ತೀರ್ಥದ ಭೂಭಾಗಡು ಪ್ರಾಕೃತಿಕ ಸಂಪನ್ಮೂಲ ಬೊಕ ತುಳು ದೈವಾರಾಧನೆತ ಸಂಸ್ಕೃತಿನ ಉಂಡು ಮಲ್ತೇರು. ತುಳುನಾಡ ದೈವಲು ಈ ಕಾರ್ದ ಸಂಸ್ಕೃತಿಗೆ ಸೇರ್ದುಂಡು. ಆ ಕಾರಣೋಡು ಬೆರ್ಮೆರು ತುಳುನಾಡನ್ನು ಸೃಷ್ಟಿ ಮಲ್ದೇರು ಪಂದ್ ನಮ್ಮ ಪನ್ಪ. ತುಳುನಾಡು ಪನ್ಪಿನವು ಕೇವಲ ಭೂಭಾಗ ಮಾತ್ರ ಅತ್ತು, ಐತೊಟ್ಟುಗು ಕೃಷಿ, ಪೆತ್ತ ಕಂಜಿ, ಎರ್ಮೆ ಬೊಕ ಎರ್ಲೆನ ಸಾಂಕುನು, ಎರ್ಲೆನ ಗಿಡಾಪುನ ಕಂಬುಲ, ಮೀನುಗಾರಿಕೆ, ಕೋರಿನ ಸಾಂಕುನು ಇಂಚನೆ ಬೇತೆ ಬೇತೆ ಬೊಕ್ಕ ದೈವಾರಾಧನೆ ಪನ್ಪಿನ ಭಾರಿ ಮಲ್ಲ ತುಳು ಸಂಸ್ಕೃತಿ ಒಟ್ಟುಗು ಸೇರ್ದುಂಡು. ಪ್ರಪಂಚದ ಒವ್ವೇ ಸಂಸ್ಕೃತಿನ ಸೃಷ್ಟಿ ಮಲ್ತಂಡ ಅವು ಆ ದೇಶನೇ ಸೃಷ್ಟಿ ಮಲ್ತಿ ಲೆಕ್ಕ. ತುಳು ಸಂಸ್ಕೃತಿ ಬೊಕ ತುಳು ಭಾಷೆ ಒಂಜಕ್ಕೊಂಜಿ ಸೇರ್ದುಂಡು. ಭಾಷೆ ಸಂಸ್ಕೃತಿಡ್ ಪುಟ್ಟುಂಡು. ಸಂಸ್ಕೃತಿಗ್ ಎಂಚ ಕೊಡುಕೊಳ್ಳುವಿಕೆ ಉಂಡ ಅಂಚನೆ ಭಾಷೆಗ್ ಬೇತೆ ಭಾಷೆಲೆನ ಕೊಡುಕೊಳ್ಳುವಿಕೆ ಉಂಡು. ಅಂಚಾದ್ ಬೇತೆ ಭಾಷೆಲೆನ ಪ್ರಭಾವ ಸ್ಥಳೀಯ ಭಾಷೆಗೆ ಬೂರುಂಡು. ಸ್ಥಳೀಯ ಸಂಸ್ಕೃತಿ ನಮ್ಮ ಜೀವನ ಶೈಲಿದ ಮಿತ್ತು ಆಧಾರವಾದುಂಡು. ನಮ್ಮ ದೈವಾರಾಧನೆಟ್ ಬಳಕೆ ಮಲ್ಪುನ ಪೂರ ವಸ್ತುಲು ಕೃಷಿರ್ದು ಬತ್ತಿನವು. ನಮ್ಮ ಕೆಲವು ದೈವಲು ಕಾಯಿ ಕೈಪುದ ಅಗೆಲ್ಗೆ ತೊಂಡ, ಕೆಲವಾತು ದೈವಲು ರಕ್ತಾಹಾರದ ಅಗೆಲನ್ನು ಗೆತೊನುವ. ಕೋರಿ ನಮ್ಮ ಇಲ್ಲಾಡು ಸಾಂಕುನ ಸಾಂಕುನವು. ಅಂಚಾದ್ ನಮನ ಆಹಾರ ಕೋರಿನ ಕೋರಿ ದೈವಲುಗಲ ಕೊರ್ಪ. ಗುಂಡಿ ಬಚ್ಚಾದ್ ಮೀನು ಪತ್ತದು ಐನ್ ಕೈಪು ಮಲ್ತದು ಅಗೆಲು ಬಳಸುವ. ಕಡಲಡು ಮೀನು ಪತ್ತದು ಐನ್ ಕೈಪು ಮಲ್ತದು ಬಳಸುವ. ನೆತ್ತ ಪಿರವುಡು ಒವ್ವೇ ಜನಪದಲು ಅಕ್ಲನೇ ಆಯಿನ ದೇವೆರನ್ನು ಮಾತ್ರ ಆರಾಧನೆ ಮಲ್ಪುವೇರು. ಉಂದು ತುಳುನಾಡು ಮಾತ್ರ ಬೇತೆ ಪೂರ ಕಡೆಟುಲ ಒಂದೇ ಪದ್ಧತಿ ಜನಪದೀಯವಾದ ನಡಪುಂಡು. ಜನಪದ ಮೂಲದ ದೇವೆರು ಏಪಲ ಆ ಸಮುದಾಯಡೇ ಪುಟ್ಟುದಿಪ್ಪುವೇರು. ನೆಲಮೂಲ ಸಂಸ್ಕೃತಿದ ಜನಪದರು ಅಕ್ಲೆಗ್ ಕೈತಾಲಿಪ್ಪುನ ದೇವರನ್ನು ಮಾತ್ರ ಆರಾಧನೆ ಮಲ್ಪುವೇರು. ತುಳು ಸಂಸ್ಕೃತಿ ಭಾರಿ ಪ್ರಾಚೀನವಾಯಿನ ಒಂಜಿ ಸಾಂಸ್ಕೃತಿಕ ವರ್ತುಲನ್ನು ಸೃಷ್ಟಿ ಮಲ್ದಂಡು. ನೆಟ್ ಆದಿಮೂಲ ದೈವಲು, ಗಟ್ಟೋರ್ದು ಬತ್ತಿನ ದೈವಲು ಬೊಕ ಕೇರಳ ಪಂಡ ತೆನ್ಕಾಯ್ದು ಬತ್ತಿನ ದೈವಲು ಪೂರ ಸೇರ್ದುಂಡು. ಪ್ರಾದೇಶಿಕವಾದ ಕೆಲವಾತು ದೈವಲು ಸ್ಥಳೀಯ ಪುದರುಡುಲ್ಲ. ಆ ದೈವಲೆ ಪುದಾರುಡು ಕಡೆಕ್ ಆಯೆ ಪಂದ್ ಸೇರಿಸುವೆರು. ಕೊಡಮಣಿತ್ತಾಯೆ, ಜಾರಂದಾಯೆ, ಕನಪಡಿತ್ತಾಯೆ, ಮಗ್ರಂದಾಯೆ ಇಂಚ ದೈವಲು ಪ್ರಾದೇಶಿಕವಾದುಲ್ಲ. ಕಾಡ ಸಂಸ್ಕೃತಿನ ತೋಜಾವುನ ಕಾಡ್ದಾಲ್, ಕಾಡ್ದಯೆ, ಕೊರತಿ ಇಂಚಿತ್ತನ ದೈವಲುಲ್ಲ. ಇಲ್ಲಾಡ್ ಕೊರತಿ ನಂಬುದು ಐಕ್ ಒಂಜಿಕೊಂಡೆ ಪೇರು ದೀಪನ ಸಂಪ್ರದಾಯ ಉಂಡು. ಆರಾಧನೆಟ್ ತಿಲಾವು ಲಾಕಿನ ಕೈಪು ಮಲ್ತದು ಅಗೆಲು ಬಳಸುನವುಲ ಉಂಡು. ಬೊಕ್ಕ ನಾಡ್ದ ಸಂಸ್ಕೃತಿ ಕೊಡುಕೊಳ್ಳುವಿಕೆ ಈ ಸಂಸ್ಕೃತಿಡ್ ಬೋಡ್ನಾತು ಉಂಡು. ಬೊಲ್ಪು ಪತ್ತಾದ ಪೂನೂರು ದೀಪನವು ಒಂಜಿ ಸರಳ ಆರಾಧನಾ ವಿಧಾನವಾಂಡ ಕೇಪುಲ ಬೊಕ್ಕ ಪಿಂಗಾರದ ಪೂತ ಆರಾಧನೆ ತನ್ನು ತಂಬಿಲ ಕೊರ್ನಗ ಬೋಡಾಪುಂಡು. ಪಿಂಗಾರ, ಕೇಪುಲ, ಬಜ್ಜೆ, ಬಚ್ಚಿರೆ, ಬಂಗಬಾರೆದ ಕೊಡೀರೆ ಇಂಚಿತ್ತಿನ ಪ್ರಾಕೃತಿಕವಾದ ತುಳುನಾಡು ತಿಕ್ಕುನ ಕೃಷಿ ಆಧಾರಿತ ವಸ್ತುಲು ಐನ್ ನಮ್ಮ ಬೆರ್ಮೆರ್ ಸುತ್ತೆ ದೀವರೆ ಬಳಕೆ ಮಲ್ಪ. ದೈವಲು ಬೊಕ್ಕ ಕೃಷಿತ ವಸ್ತುಲು ಎಂಚ ಪರಸ್ಪರ ಸೇರ್ದುಂಡು ಪನ್ಪಿನೈನ್ ನಮ್ಮ ತೂವಲಿ. ಬೆರ್ಮೆರು ಈ ತುಳುನಾಡ್ದ ಏತ ಪ್ರಭಾವಶಾಲಿ ದೈವ ಪಂದ್ ನಮ್ಮ ದಾನಶಾಸನ ತೂಪ. ಅರಸರು, ರಾಜ್ಯಪಾಲರು ಬೊಕ್ಕ ಅಧಿಕಾರಿಲು ಬೆರ್ಮೆರೆನ್ ಭಾರಿ ಪೋಡಿಯೊಂಡಿತ್ತೇರ್ ಪನ್ಪಿನೈನ್ ನಮ್ಮ ಹಡವು ಪಡುಕೋಣೆ ಶಾಸನೊಡು ಉಲ್ಲೇಖ ತೂಪ. ಏಳು ಬಯಲನು ದಾನ ಕೊರ್ಪನ ಸಂದರ್ಭಡು ಆ ಜಾಗ ಅರಸರಿಗೆ ಸೇರ್ದುಪ್ಪನ ಜಾಗ ಪನ್ಪಿನ ತಪ್ಪು ಮಾಹಿತಿ ರಾಜ್ಯಪಾಲರೇ ಒಪ್ಪುದು ದುಂಬಗ್ ಐತ ಬಗೆಟ್ ಬೆರ್ಮೆರೆ ಅನುಮತಿ ಪ್ರಕಾರ ಬಾರ್ಕೂರ್ದ ಮಾರ್ಕಾಂಡೇಶ್ವರ ದೇವರಿಗೆ ದಾನ ಮಲ್ಪುವೇರು. ಮೂಲು ಎಣ್ಮ ಪ್ರಾದೇಶಿಕ ಬೆರ್ಮೆರ್ನ ಪುದಾರ್ ಉಲ್ಲೇಖವಾದುಂಡು. ಅವತ್ತಾಂದೆ 14 ಊರ್ದ ಸಾತಿಯನ ಬೆರ್ಮೆರೆ ಪನ್ಪಿನ ಉಲ್ಲೇಖಲ ಬರ್ಪುಂಡು. ದಾನ ಪ್ರಾದೇಶಿಕ ದೇವರ ಮಾಹಿತಿ ಇತ್ತಂಡಲ ಬೆರ್ಮೆರನು ಪ್ರಾಮುಖ್ಯ ದೇವರೆಂದು ಪರಿಗಣಿಸಿದೇರು. ತುಳುನಾಡು ಪನ್ಪಿನ ಇಡೀ ಭೂಭಾಗ ಬೆರ್ಮೆರಿಗೆ ಸೇರಿದ ನಾವು. ಪಾಡ್ದನಲೆಟ್ ತುಳು ರಾಜ್ಯ ಘಟ್ಟ ಜಪ್ಪೊಡು ತುಳುವೆರನು ತೂವಡೆಂದೇರು ಪನ್ಪಿನ ಮಾಹಿತಿ ಉಂಡು. ಇಂಚ ತುಳುನಾಡು ಪನ್ಪಿನ ಈ ಪ್ರದೇಶಡು ಪಿರಾಕುಡು ಪಂಡ ಸುಮಾರು ಕ್ರಿಸ್ತ ಶಕದ ಸುರುವಾಪಿನ ಕಾಲಮಾನೋಡೆ ಒಂಜಿ ಸ್ಥಳೀಯ ಸಂಸ್ಕೃತಿ ಇತ್ತಂಡು. ಉಂಡು ರಡ್ಡನೇ ಶತಮಾನಗು ಬನ್ನಗ ಸತಿಯ ಪುತ್ತ ಪನ್ಪಿನ ಪುದಾರ್ ನೆಕ್ಕಿತ್ತಂಡು ಪಂದ್ ಅಶೋಕನ ಶಾಸನ ಪನ್ಪುಂಡು. ಸತಿಯ, ಪಾಂಡಿಯ, ಚೋಡಿಯ ಇಂಚ ಬೇತೆ ಬೇತೆ ದೇಶೊಲೆನ ಗುರ್ತ ಮಲ್ಪುನಾಗ ತುಳುನಾಡನು ಸತಿಯ ಪುತ್ತ ಅದು ಗುರ್ತ ಪತ್ತುದೇರು. ಸತಿಯ ಪನ್ಪಿನವು ಸಾತಿಯ ಪನ್ಪಿನ ಪುದರ್ಲ ಉಂಡು, ನಾಗಮೂಲದ ಪುದಾರು. ಇತಿಹಾಸ ತಜ್ಞರು ಸಾತಿಯ ಪನ್ಪಿನವು ಸಹಿಯ ಪಂದ್ ಸಹ್ಯಾದ್ರಿ ಪರ್ವತದ ಬಗ್ಗೆ ಪಂಡಲ ಸಾತಿಯ ಅಂಚನೆ ಸತಿಯ ಸಾತ ಸಾತಿಯನ ಇಂದು ಪೂರ ನಾಗಮೂಲದ ಶಬ್ದ. ಅಂಚಾಂಡ ಈ ತುಳುನಾಡಿಗ್ ನಾಗಮೂಲದ ಪುದಾರ್ ದಾಯ ಬತ್ತುಂಡು. ಅಂಚನೆ ಈ ನಾಡನ್ನು ನಾಗರ ಕಂಡ ಪಂದ್ ದಾಯಲೆತ್ತೇರು ಪನ್ಪಿನ ಜಿಜ್ಞಾಸೆಗ್ ಸರಿಯಾಯಿನ ಆಧಾರ ತಿಕ್ಕುಜಿ. ದೈವಾರಾಧನತ ಸಂಸ್ಕೃತಿ ನಾಗಮೂಲದವು. ತುಳುನಾಡು ರಡ್ಡು ಆಯಾಮದ ದೈವಾರಾಧನೆ ಉಂಡು. ಐಟ್ ಸುರುತವು ನಾಗಾರಾಧನೆ, ಬೊಕ್ಕ ರಡ್ಡನೆತವು ದೈವಾರಾಧನೆ. ಅಂಡ ದೈವಾರಾಧನೆಕ್ ಮೂಲ ನಾಗಾರಾಧನೆ. ಬೆರ್ಮೆರ್ ಪ್ರತಿರೂಪ ನಾಗಬೆರ್ಮೆರ್. ಮೂಲು ಮೂಲ ನಾಗೆ. ಮೂಲ ಪನ್ಪಿನವು ನೆಲಮೂಲ ಸಂಸ್ಕೃತಿನ ತೋಜಾವುಂಡು. ತುಳುವೆರೆ ಪ್ರತಿ ಕುಟುಂಬಗೂ ಆಲಡೆದ್ ಪ್ರಮುಖವಾದ ತೋಜಾವು ನಾವು ಈ ಮೂಲ ನಾಗೆ. ಆಲ್ ಪಂಡ ನಾಗೆ ಅಥವಾ ವಿಷಜಂತೂನ್ ಪನ್ಪಿನ ಅರ್ಥ ಕೊರ್ಪುಂಡು. ಆಲಡೆ ಪಂಡ ಮೂಲದ ಆರಾಧನಾ ಜಾಗೆ. ಆಲ್ ಪಂಡ ಸರ್ಪೆ, ಅಂಚನೆ ಪರಪುನ ವಿಷಜಂತುನುಲ್ಲ ಆಲ್ ಪಂಡದು ಪನ್ಪೇರು. ಮೂಲ ಆಲಡೆ ಪಂಡ ಮೂಲ ನಾಗೆ ಬೊಕ ಆದಿಮೂಲ ದೈವಲನ ಸಂಕೀರ್ಣ ಇಪ್ಪುನ ಜಾಗೆ. ಈ ತುಳುಭೂಮಿ ಮೂಲನಾಗೆ ಪಂಡ ನಾಗಬೆರ್ಮೆರ ಕ್ಷೇತ್ರ. ಅಂಚಾದ ಮೂಲನಾಗೆ ನಮನ ಕುಟುಂಬಗೂ ಒವ್ವೋ ರೀತಿಡ್ ಸಂಬಂಧಿಸಿದುಲ್ಲೆ. ಮೂಲನಾಗಗ್ ತನು ತಂಬಿಲ ಕುಟುಂಬದ ಕುಲು ಕೊರ್ಪೇರು. ಆ ನಾಗಬೆರ್ಮೆರು ಅಪ್ಪಣೆ ಪ್ರಕಾರ ದೈವಲು ತುಳುನಾಡು ನಿಲಯಾತ. ಮೂಲನಾಗನು ಆರಾಧನೆ ಪ್ರತಿನಿಧಿಸುವ ಕಾರಣ ದೈವಲೆನ ಮೂರ್ತಿ ಶಿಲ್ಪಡು ನಾಗಜಿದೆತ ಕೆತ್ತನೆ ಉಂಡು. ಪೂರ ದೈವಲು ಸಾತಿಯ ಪನ್ಪಿನ ನಾಗಮೂಲನು ಸೇರ್ದುಂಡು. ನಮ್ಮ ದೈವಲೆನ ನಂಬುದಿನ ಸತ್ಯಲು ಪಂದ್ ಪನ್ಪ. ಪ್ರಾಯಶಃ ಅವು ಸಾತಿಯಲು ಪಂದ್ ಪನ್ಪಿನ ಪುದಾರ ಅದುಪ್ಪು. ಕ್ರಮೇಣ ಸತ್ಯಲು ಪಂದ್ ಲೆತ್ತದಿಪ್ಪನ ಸಾಧ್ಯತೆಲ ಉಂಡು. ಅಂಚಾದ್ ಸಾತಿಯ ಸಾತಿಯ ಪುತ್ತ ಒಂದು ಪೂರ ನಾಗಮೂಲದ ರಾಜ್ಯನು ಪನ್ಪುಂಡು. ಈ ಮೂಲನಾಗನ ದೈವ ಪಂದ್ ತುಳುನಾಡು ಆರಾಧನೆ ಮಲ್ಪುವೆರು. ಮೂಲ ನಿವಾಸಿಲು ಸರ್ಪ ಕೋಲ, ಸರ್ಪಂ ತುಳ್ಳಲ್, ಬನಟು ಸರ್ಪನ ಆರಾಧನೆ ಇಂಚಿತ್ತಿನೈನ್ ಮಲ್ತಂಡ ಬೇತೆ ಬೇತೆ ಸಮುದಾಯಗಳು ನಾಗದರ್ಶನ, ನಾಗಮಂಡಲ, ಡಕ್ಕೆ ಬಲಿ ಇಂಚಿತ್ತಿನೈನ್ ನಾಗಪ್ರೀತ್ಯಾರ್ಥ ಮಲ್ಪುವೆರು. ಮಂಡಲ ಬರೆದು ಐಕ್ ನಾಗನ ಲೆತ್ತದು ಆರಾಧನೆ ಮಲ್ಪುನವು ಬಹುಶಃ ತುಳು ಆದಿಮ ಸಂಸ್ಕೃತಿನ ತೋಜಾವುಂಡು. ಕೇರಳದ ಸರ್ಪಂ ತುಳ್ಳಲ್ ತುಳುನಾಡು ಸರ್ಪಕೋಲದ ಲೆಕ್ಕ ತೋಜುಂಡು. ತುಳ್ಳಲ್ ಪನ್ಪಿನ ಕೇರಳದ ಪಿರಾಕದ ಜಾನಪದ ಕಲೆ ಸರ್ಪಂ ತುಳ್ಳಲ್ಡ್ದು ಬತ್ತದಿಪ್ಪು. ಅಂಚಾದ ಪಿರಾಕದ ಮೂಲ ದ್ರಾವಿಡ ಸಂಸ್ಕೃತಿಯಾಯಿನ ತುಳು ಸಂಸ್ಕೃತಿ ನಾಗಾರಾಧನೆ ಬೊಕ್ಕ ದೈವಾರಾಧನದ ಪರಿಕಲ್ಪನೆಡು ಉಂಡು. ತುಳು ಪ್ರೋಟೋ ದ್ರಾವಿಡಿಯನ್ ಭಾಷೆದ ಸಮೂಹ ಭಾಷೆಯಾದ ಕೆಲವಾದ ಶಬ್ದಲು ಮೂಲ ತುಳುಟು ಮಾತ್ರ ತಿಕ್ಕೊಂಡು. ಅಂದು ಮಲ್ಪುನ ಪನ್ಪಿನವು ಸೃಷ್ಟಿ ಮಲ್ಪುನ ಪನ್ಪಿನೇಡ್ದು ತುಂಬಾ ವ್ಯತ್ಯಾಸ ತೋಜುಂಡು. ಉದಾಹರಣೆಗೆ ದೈವೋ ತಮ್ಮಲೆಯಾದ ಅಂದು ಮಲ್ತದು, ಅಂದು ಮಲ್ಪುನ ಪನ್ಪಿನ ಶಬ್ದ ಮೂಲ ಬಾರಿ ಪಿರಾಕದವು. ಅಂದು ಮಲ್ತದು ಬುದ್ಧಿವಾದ ಪಂದು ಪನ್ಪಿನ ನುಡಿಟ್ ತಾನು ಬೇತೆ ಬೇತೆ ವ್ಯಕ್ತಿತ್ವನು ರೂಢಿಸುನ ಅರ್ಥ ಕೊರ್ಪುಂಡು. ಅಪ್ಪೆಯಾದ, ತಮ್ಮಲೆಯಾದ, ಉರುವಾದ, ಅಂದು ಮಲ್ತದು ಇಂಚ ಬೇತೆ ಬೇತೆ ವ್ಯಕ್ತಿತ್ವನು ಅಂದು ಮಲ್ಪುನವು ಪಂದು ತುಳುಟು ವಿಶೇಷ ಶಬ್ದ ಪ್ರಯೋಗ ಮಲ್ಪುವೆರು. ಅಂಚನೆ ಗುಂಡೊಡು ದೇವೆರು, ಮಾಡೋಡು ದೈವ, ಕಲ್ಲುಡು ನಾಗೆ, ಪೊಂಚೊಡು ಸರ್ಪೆ ಇಂಚ ಬೆರ್ಮೆರು ವಿಶ್ವರೂಪ ತುಳು ಭಾಷೆದ ನನೊಂಜಿ ಮಾದರಿ. ಮದಿಪು ಬೊಕ ದೈವದ ನುಡಿಟ್ ಇಂಚಿತ್ತಿನ ವಿಶೇಷ ಶಬ್ದಲು ನಮಕ್ ಬೋಡ್ನಾಥ ತಿಕ್ಕುವ. ಅರಿತ ಬೇತೆ ಬೇತೆ ತಳಿ ಪ್ರಭೇದಲು ಅತಿಕಾರ, ರಾಜಕಾಯಮೆ, ಗಂಧಸಾಲೆ, ಮುರ್ಗೊಲನ ಬೇತೆ ಬೇತೆ ಪ್ರಭೇದಲು ಪಿಲಿ, ಚಿಟ್ಟೆಪಿಲಿ, ಅಡ್ಡ ಬಲಿಪೆ ಬೊಕ ಕಟ್ಟದ ಕೋರಿಲೆನ ಪ್ರಭೇದಲು ಮೈಪೆ, ಕಡ್ಲೆ, ಬಂಗಾರ ಕಡ್ಲೆ, ಕಾವೆ. ದೈವಲೆನ ಬೇತೆ ಬೇತೆ ಪ್ರಭೇದಲು ಕುಟುಂಬದ, ಸೀಮೆದ, ಮಾಗಣೆದ, ಗ್ರಾಮದ, ರಾಜನ್ ದೈವ, ಅಣ್ಣಿ, ಜಕ್ಕೆಲಣ್ಣಿ, ಕಲ, ಕೊಡಿಯಡಿ, ಮದಿಪು, ನುಡಿ, ನೂಲ್ಪಾಲ್ದ ಇಂಚಿತ್ತನವು ಪೂರ ತುಳುಟು ಬಳಕೆ ಮಲ್ಪುನ ವಿಶೇಷ ಶಬ್ದದ ಭಂಡಾರಲು. ಇಂಚಿತ್ತನವು ತುಳುಟು ಬೋಡ್ನಾಥ ತಿಕ್ಕೊಂಡು. ದ್ರಾವಿಡಿಯನ್ ಭಾಷೆದ ಬೇತೆ ಬೇತೆ ಕವಲುಲು ಬಳಕೆ ಮಲ್ಪುನ ಶಬ್ದಲು ಮೂಲ ಪ್ರೋಟೋ ದ್ರಾವಿಡಿಯನ್ ಭಾಷೆಡ್ದು ಬತ್ತಿನವು. ತುಳುತ ಕೋರಿ ಮಲಯಾಳಡು ಕೋಯಿ ಕೋಳಿ ಆದ್ ಆದುಪ್ಪು. ತುಳುತ ದೈವ ಅತ್ತನ ದೆಯ್ಯ ಮಲಯಾಳಡು ತೆಯ್ಯಂ ಆತಂಡು. ತುಳುತ ಭೂತ ಕನ್ನಡ ಸಾಹಿತ್ಯವಾಯಿನ ರನ್ನನ ಗದಾಯುದ್ಧಡು ಬೂತು ಆತಂಡು. ಈ ಬೂತು ಎನ್ನ ಸ್ವರಂ ಕೇಳ್ದೊಡಲ್ಲದೆ ಪೊರಮಡುವನಲ್ಲ ಪನ್ಪಿನ ನುಡಿ ರನ್ನನ ಗದಾ ಯುದ್ಧಡು ಬರ್ಪುಂಡು. ಈ ಸಾಲಡ್ ಈ ಬೂತು ಪನ್ಪಿನವು ಭೂತ ಪನ್ಪಿನ ಅರ್ಥ ಕೊರ್ಪುಂಡು. ನಿಂಗಳ್, ನಿಂಗಳ್, ನಿಕುಲು ಇಂಚಿತನವು ತಮಿಳ್, ಮಲಯಾಳ ಬೊಕ್ಕ ತುಳುಟು ಒಂಜೇ ಅರ್ಥನು ಕೊರ್ಪಿನೈ ನಮ ತೂವೊಳಿ. ಪ್ರೋಟೋ ದ್ರಾವಿಡಿಯನ್ ಭಾಷೆ ಎಂಚ ಉಗಮವಾಂಡ್ ಬೊಕ್ಕ ಅವು ಓವು ಲಕ್ಷಣಲೇನು ತೋಜಾವುಂಡು ಪನ್ಪಿನವು ಕಷ್ಟ. ಒವ್ವೇ ಒಂಜಿ ಭಾಷೆ ಸರ್ವ ಸ್ವತಂತ್ರ ಪಂಡದ ಪಣಿಯರ ಸಾಧ್ಯನೇ ಇಜ್ಜಿ. ಮೂಲು ದ್ರಾವಿಡಿಯನ್ ಭಾಷಾ ಸಮುಚ್ಚಯರುಡು ಉತ್ತರ ದ್ರಾವಿಡ, ಮಧ್ಯ ದ್ರಾವಿಡ ಬೊಕ್ಕ ದಕ್ಷಿಣ ದ್ರಾವಿಡ ಪನ್ಪಿನ ಭಾಷೆಲುಲ್ಲ. ತುಳು ಮಧ್ಯ ದ್ರಾವಿಡ ಗುಣಲಕ್ಷಣಗಳನ್ನು ತೋಜಾವುನಾಂಡಲ ಅವು ದಕ್ಷಿಣ ದ್ರಾವಿಡಿಯನ್ ಭಾಷೆದ ಸುಮಾರಾತ ಲಕ್ಷಣಗಳನ್ನು ತೋಜಾವುಂಡು. ಮೂಲು ಸುಮಾರು ದ್ರಾವಿಡಿಯನ್ ಭಾಷೆಲುಲ್ಲ. ಐಟ್ ಕೆಲವಾತ್ ಭಾಷೆ ಇತ್ತೆ ಇಜ್ಜಿ. ಕೊಂಗ, ಕೊರವ, ಕೊರಗ, ಕೊರ್ರ, ವೆಂಗ, ಕೊಡವ ಇಂಚಿನ ಬೇತೆ ಬೇತೆ ದ್ರಾವಿಡ ಭಾಷೆಲಿತ್ತದು ಆ ಭಾಷೆಯಲು ಒಂತೆ ಒಂತೆ ಪರಸ್ಪರ ಸಾಮ್ಯತೆಯನ್ನು ತೋಜಾವ. ಭಾಷಾ ತಜ್ಞರಾಯಿನ ರೆವರೆಂಡ್ ಕಾಲ್ಡ್ವೆಲ್ ಬೊಕ್ಕ ಯೂಲ್ಸ್ ಬ್ಲಾಕ್ ಪನ್ಪಿನಕುಲು ತುಳು ಭಾಷೆ ಬೊಕ್ಕ ಬೇತೆ ದ್ರಾವಿಡಿಯನ್ ಭಾಷೆಲೆನ ವ್ಯಾಕರಣ ಬೊಕ್ಕ ಲಿಪಿತ ಮಿತ್ ಅಧ್ಯಯನ ಮಲ್ತದು ತುಳು ಕನ್ನಡ ಭಾಷೆಗ್ ಒಂತೆ ಕೈತಾಲಿತ್ತುಂಡಲ ಕೊಡವ ಭಾಷೆಗ್ ಬಾರಿ ಕೈತಾಲುಂಡು ಪಂದು ಪಂತೇರು. ತುಳು ಸ್ವತಂತ್ರ ಭಾಷೆದ ಲಕ್ಷಣ ತೋಜಾವುನಾಂಡಲ ಐತ ಮಿತ್ ಬೇತೆ ಬೇತೆ ಭಾಷೆಲೆನ ಪರಿಣಾಮ ಉಂಡು. ಮಲಯಾಳಗು ತುಳು ಗ್ರಂಥ ಲಿಪಿ ಕೊರ್ನಾಗ ಅಲ್ಪ ತಮಿಳು ಲಿಪಿ ಇತ್ತುಂಡು. ಇಂಚ ದ್ರಾವಿಡಿಯನ್ ಕುಟುಂಬದ ಸುಮಾರು ಭಾಷೆಲೆಟ್ ತುಳು ಭಾರೀ ಪಿರಾಕದ ಭಾಷೆ ಪಂದ್ ಸುಮಾರಾತ್ ಭಾಷಾ ಲಿಪಿ ಬೊಕ ವ್ಯಾಕರಣ ತಜ್ಞರು ಒಪ್ಪುದೇರು. ನಮನ ತುಳು ಭಾಷೆದ ಮಿತ್ ನನಲಾತ್ ಸಂಶೋಧನೆ ನಡಪೊಡು. ಈ ಭಾಷೆಯೊಟ್ಟುಗು ಭಾರಿ ಮಲ್ಲ ಸಂಸ್ಕೃತಿ ಇತ್ತುಂಡು, ಅವು ತುಳು ಸಂಸ್ಕೃತಿ. ಮಾತೃಮೂಲೀಯ ನೆಲೆಗಟ್ಟದ ಈ ಸಂಸ್ಕೃತಿ ಭೂತಾಳ ಪಾಂಡ್ಯನ ಅಳಿಯ ಸಂತಾನ ಕಟ್ಟಿಡ್ದು ಪಿರಾಕಡ ಇತ್ತುಂಡು. ಈ ಸಂಸ್ಕೃತಿ ದೈವಾರಾಧನತ ಒಳಗೊಳ್ಳುವಿಕೆಡು ಪಂಡ ಸೇರ್ದಿಪ್ಪುನ ಸಂಸ್ಕೃತಿ. ಸುಮಾರಾತ್ ಶತಶತಮಾನ ಕಾಲಮಾನ ಒಂದು ನಡತೊಂದು ಬರೋಂದಿತ್ತುಂಡು. ಬೆರ್ಮೆರು, ನಾಗಬೆರ್ಮೆರು ಬೊಕ್ಕ ಮಾತೃದೇವತೆ ಆಯಿನ ಲೆಕ್ಕೇಸಿರಿ ಬೊಕ್ಕ ಉಳ್ಳಾಲ್ದಿ ಈ ಸಂಸ್ಕೃತಿದ ಭಾಗ. ಆಲಡಲೆಟ್ ನಂದಿಗೋಣೆ, ಮೈಸಂದಾಯೆ, ಕ್ಷೇತ್ರಪಾಲೆ ಇಂಚಿತ್ತನ ಆದಿಮೂಲ ದೈವಲಿತ್ತ. ಈ ದೈವಾರಾಧನೆತ ಪರಿಕಲ್ಪನೆಡ್ ಒವ್ವೆ ಪೌರಾಣಿಕ ದೇವರು ಬೊಕ್ಕ ದೇವತೆಲಿತ್ತಿಜ. ಕ್ರಮೇಣ ಪುರಾಣದ ದೇವ ಸಮೂಹ ಬೊಕ್ಕ ದೈವಲೆನ ಸಂಬಂಧ ಕಲ್ಪಿಸಿದು ದೈವಲು ಪುರಾಣದ ಭಾಗವಾಯ. ಇಂಚ ಸಂಸ್ಕೃತಿ ಪ್ರತ್ಯೇಕವಾದಿತ್ತನ ಮಾತ್ರ ಐನ ಪ್ರಧಾನ ಗುಣಲಕ್ಷಣೆ ತುವಾರೆ ಆಪುಂಡು. ಈ ನೆಲತ ಬೊಕ್ಕ ಬನತ ಆರಾಧನಾ ವಿಧಾನಲು ಆದಿ ತುಳುತವೇ. ತುಳುವ ದೈವಾರಾಧನತ ಸಂಸ್ಕೃತಿಡ್ ದೈವಲು ಪಿರಾಕೃದು ಸೈತದ ಭೂತಲಾಯಿನವು ಕೆಲವಾಂಡ ಆದಿಮೂಲ ಸಂಸ್ಕೃತಿಡ್ ತೆರಿಪಾವುನ ದೈವಲು ಸ್ವಯಂ ಸೃಷ್ಟಿಯಾತಿನವು. ಗಟ್ಟೊಡು ಜತ್ತೊಂದು ಬತ್ತಿನ ದೈವಲು ಬೆರ್ಮೆರಪ್ಪಣೆ ಪಡೆಯೊಂದು ಮೂಲು ನಿಲೆಯಾತಿನವು.
ಅಂಚ ಸೈತಿನ ವೀರರು ದೈವಲಾಯಿನವು ಕೋಟಿ ಚೆನ್ನೆಯರು ಅಬ್ಬಗದಾರೆಗರು ಇಂಚಿನ ದೈವಲು ಮಾತ್ರ. ಇಡೀ ಸಂಸ್ಕೃತಿಗೆ ಮೌಖಿಕ ಸಾಹಿತ್ಯವಾಯಿನ ಪಾಡ್ದನಲಿತ್ತ ಅವು ಒಂಜರ್ತೊಡು ದೈವದ ಪುರಾಣಗಳು ಸಾರಕಟ್ಲೆ ಅತ್ತನ ಸಾರಮಾನ್ಯ ದೈವಲಿತ್ತ. ಮುಲ್ಪ ಸುಮಾರಾತು ದೈವಲನ ಆರಾಧನೆ ಇನಿಕಲ ನಡಪುನಾಂಡಲ ಆಯ್ತ ಇತಿಹಾಸ ನಮಕ್ ಗೊತ್ತಿಜ್ಜಿ. ಇಡೀ ತುಳುವ ಸಂಸ್ಕೃತಿ ಇಲ್ಲ ಇಲ್ಲಗ ಸೀಮಿತವಾದ ಪೂನೀರು ದೀಪನ ಸರಳ ಆರಾಧನೆ ನಡೆದು ದೈವಲನ ಪ್ರಸರಣವಾದ ಗುತ್ತು ಬರ್ಕೆ ಬಾವೆಗೆ ಬತ್ತಂಡು. ದೈವಲು ಗ್ರಾಮದ ಸೀಮೆದ ಮಾಗಣೆದ ದೈವಲಾದ ಆರಾಧನೆ ಗೆತೋನುನ ಸಂದರ್ಭ ಬತ್ತಂಡು. ತುಳುವೆರೆಗೆ ಸರ್ವಮಾನ್ಯ ಆದಿಮೂಲ ದೇವರು ಬೆರ್ಮೆರು ಒರಿಂಡಲ ಕರಿಂಡಲ ಬೆರ್ಮೆ ಸಂದುನು ಪನ್ಪಿನ ಮಲ್ಲ ಪರಿಕಲ್ಪನೆ ತುಳುನಾಡಿತ್ತಂಡು. ಇಡೀ ದೈವ ಸಂಕೀರ್ಣನು ಸರಳವಾದ ಸತ್ಯಲು ಪನ್ಪಿನ ಆಧ್ಯಾತ್ಮದ ಪುದಾರು ನಮ್ಮ ಲೆತ್ತೊಂದಿತ್ತ. ಸತ್ಯದ ನಾಡು ನಮ್ಮ ತುಳುನಾಡು. ಇಂಚ ಇನಿತ ವಿಡಿಯೋಡು ತುಳುನಾಡದ ಬಗ್ಗೆ ಸುಮಾರಾತು ವಿಷಯ ನಮ್ಮ ತೆರೆಯೋಂಡ. ನಾನು ದುಂಬುದ ವಿಡಿಯೋಡು ತುಳುನಾಡು ತುಳು ಸಂಸ್ಕೃತಿ, ವೇದಿಕ ಸಂಸ್ಕೃತಿ, ಬೇತೆ ಬೇತೆ ಸಂಸ್ಕೃತಿಲ ಎಂಚ ಹಾಸು ಹೊಕ್ಕಾದ ಉಲ್ಲ ಬೊಕ್ಕ ಐತ ಪರಿಣಾಮ ದಾನಾಂಡ್ ಇಂಚಿನವನು ಪೂರ ನಮ್ಮ ತೆರಿಗ. ಸೊಲ್ಮೆಲು.